ಅದಾದ ನಂತರ ಜರ್ನಿ ಹಾಗೆ ಸ್ಟಾರ್ಟ್ ಆಗುತ್ತೆ.
ಹಾಗೆ ಸ್ಟಾರ್ಟ್ ಮುಂದಕ್ಕೆ ಹೋಗ್ತಾ ಇತ್ತು.
ಓಕೆ. ಹಾಂ.
ಬಟ್ ನನಗೆ ಬ್ರೇಕ್ ಸಿಕ್ಕಿದ್ದು ಅಣ್ಣವ್ರ ಕಂಪನಿ
ಹ್ಮ್. ಓಕೆ. ಯಾವ ಸಿನಿಮಾ?
ಮೃತ್ಯುಂಜಯ.
ಮೃತ್ಯುಂಜಯ. ಓಕೆ.
ಯಾಕೆಂದರೆ ನಿಮಿಷಾಂಬ ಕಂಬೈನ್ಸಲ್ಲೇ ನಾನು ಒಂದು 2 ವರ್ಷ ಅವರ ಇದರಲ್ಲೇ ಇದ್ದೆ ನಾನು,
ಹ್ಮ್. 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 ಓಕೆ.
ಅವ್ರ ಕಂಪನಿಯಲ್ಲೇ ಇದ್ದೆ, ಅವ್ರ ಬ್ಯಾನರಲ್ಲೇ ವರ್ಕ್ ಮಾಡಿದ್ದು ನಾನು.
ಹ್ಮ್.
ಕಂಟಿನ್ಯೂಸ್ ಪಿಕ್ಚರ್ ಮೇಲೆ ಪಿಕ್ಚರ್ ಅವರೇ ಕೊಡ್ತಾ ಇದ್ದಿದ್ದು ನನಗೆ.
ಹ್ಮ್, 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 ಹ್ಮ್.
ರಾಜ್ಕುಮಾರ್ ಯಾರ್ಯಾರು ಆ ಟೈಮಲ್ಲಿ ಯಾರ್ಯಾರು ರಾಜ್ಕುಮಾರ್ ಬ್ಯಾನರಲ್ಲಿ ಒಂದು ಹೆಣ್ಮಗಳಾಗಲಿ ಒಂದು ಹುಡುಗ ಆಗಲಿ ಹುಡುಗಿ ಆಗಲಿ ಅಲ್ಲಿಂದ ಬರ್ತಿದ್ರೋ ಪ್ರತಿಯೊಬ್ಬರಿಗೂ ಸಕ್ಸಸ್ ಸಿಕ್ಕಿದೆ.
ಹ್ಮ್. ಹ್ಮ್. ಹ್ಮ್.
ಯಾರು ಮತ್ತೆ ಹಿಂದೆ ತಿರುಗಿ ನೋಡಲೇ ಇಲ್ಲ.
ಹ್ಮ್, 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 ಹ್ಮ್. ಖಂಡಿತ, ಖಂಡಿತ. ಹೌದು.
ಸೊ ನನಗೆ ಫಸ್ಟ್ ಟೈಮ್ ನನಗೆ ಲೈಫ್ ಕೊಟ್ಟಿದ್ದೆ ಪಾರ್ವತಮ್ಮ ರಾಜ್ಕುಮಾರ್ ಅವರು.
ಹ್ಮ್. ಓಕೆ.
ನಾನು ಕನ್ನಡಿ ಒಳಗಿನ ಗಂಟು ಅನ್ನೋ TV ಸೀರಿಯಲ್ಗೆ ಡಬ್ಬಿಂಗ್ ಮಾಡೋಕ್ಕೆ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದಾಗ ಶಿವಣ್ಣ ನನ್ನ ನೋಡಿದ್ರು.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಶಿವರಾಜ್ ಕುಮಾರ್ ಅವ್ರು ನನ್ನ ನೋಡಿಬಿಟ್ಟು,
ಹ್ಮ್.
ನಾವು ಸಿನಿಮಾ ಮಾಡ್ತಾಯಿದ್ದೀವಿ, ಅದಕ್ಕೆ ಧೀರೇಂದ್ರ ಗೋಪಾಲ್ ಉಮಾಶ್ರೀ ಮಗಳಾಗಿ ಒಂದು ಕ್ಯಾರೆಕ್ಟರ್ ಬಿತ್ತು, ಈ ಹುಡುಗಿ ಸೂಟ್ ಆಗ್ತಾಳೆ ಅಂತ ಅವ್ರ ತಲೆಯಲ್ಲಿ ಇತ್ತೇನೋ ಗೊತ್ತಿಲ್ಲ, will you act in my movie ಅಂತಂದರು.
ಹ್ಮ್. ಹ್ಮ್, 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 ಹ್ಮ್. ಹ್ಮ್. ಹ್ಮ್.
ಎಸ್ ಸರ್ ಅಂತಂದೆ ನಾನು.
ಹ್ಮ್.
ಆವಾಗ ಒಂದು 15 ದಿನದಲ್ಲಿ ನನಗೆ ಕರೆ ಬಂತು.
ಹ್ಮ್.
ಅವರ ಪ್ರೊಡಕ್ಷನ್ ಮ್ಯಾನೇಜರ್ ರಾಮಣ್ಣ ನನ್ನನ್ನು ಮನೆಯಿಂದಲೇ ಕಾರಲ್ಲಿ ಕರ್ಕೊಂಡು ಹೋದರು.
ಹ್ಮ್.
ಅಲ್ಲಿ ನಂದು interview ಮಾಡಿದ್ದೆ Parvathamma Rajkumar, Dattu sir.
okay. ಹಾಂ, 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 ಹಾಂ.
First time ಎಲ್ಲ ದೊಡ್ಡ ದೊಡ್ಡವರು.
ಹಾಂ.
ಬಟ್ ನಾನು ಯಾರು ನೋಡಿ ಹೆದರ್ತಾ ಇರಲಿಲ್ಲ, because ನಾನು ಕನ್ನಡನೇ ಬರಲ್ಲ, ಅವ್ರು ಏನು ಮಾತಾಡ್ಕೊಂಡು ಪರವಾಗಿಲ್ಲ ಅಂತ.
ಹ್ಮ್. ಹ್ಮ್. ಹಾಂ, ಹಾಂ, ಹಾಂ. ಓಕೆ. ಅದು ಒಂಥರ ಅಡ್ವಾಂಟೇಜ್ ಆಯ್ತು ಅವಾಗ.
ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು.
ಹಾಂ, ಹಾಂ.
ಆಮೇಲೆ ಪಾರ್ವತಮ್ಮ ಅವ್ರು ಕೇಳ್ತಾಯಿದ್ರು, ಏನು ಅದು ಸರಿ ಸೂಟ್ ಆಗ್ತಾಳೆ ಮುಖ ನೋಡಿದ್ರೆ, ಆದರೆ ಕನ್ನಡ ಬರುತ್ತೋ ಬರಲ್ವೋ ಅಂತಂದು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಪ್ರೊಡಕ್ಷನ್ ಮ್ಯಾನೇಜರ್ ಹೇಳ್ತಾಯಿದ್ರು, ಇಲ್ಲಕ್ಕ ದೊಡ್ಡ ದೊಡ್ಡ ನಾಟಕಗಳೇ ಮಾಡ್ತಾಳೆ ಹುಡುಗಿ, ನಾವೇನು ಹೇಳ್ತೀವೋ ಅದನ್ನು ಹೇಳಿದ್ರೆ ಸಾಕು ಅವಳು ಹೇಳ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಹೌದಾ, ಯಾವುದೋ ಒಂದು ಡೈಲಾಗ್ ಕೊಟ್ಟರು ದತ್ತು ಸರ್.
ಹ್ಮ್. ಹ್ಮ್, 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 ಹ್ಮ್.
ಅವ್ರು ಕೊಟ್ಟ ತಕ್ಷಣ ನಾನು ಹೇಳಿ ತೋರಿಸ್ದೆ, ಏ ಸರಿ ಸರಿಪಾ ಫಿಕ್ಸ್ ಮಾಡಿ ಹುಡುಗಿನ ಅಂತ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ನನಗೆ ಸೆಲೆಕ್ಟ್ ಮಾಡಿ.
ಹ್ಮ್. ಹ್ಮ್. ಹ್ಮ್, ಹ್ಮ್. ನಾವು ಈ ಥರ ಅನುಭವಗಳು ಸಾಕಷ್ಟು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ. ನನಗೆ ತುಂಬ ಒಂದು ಕ್ಯೂರಿಯಸ್ ಆಗಿರೋದೇನು ಅಂತ ಹೇಳಿದ್ರೆ, ಮೇಡಮ್, ಇಷ್ಟೆಲ್ಲ ಅಭಿನಯವನ್ನು ಮಾಡಿರ್ತೀರಾ, ರಂಗಭೂಮಿನಲ್ಲಿ ಬ್ಯುಸಿ ಇರ್ತೀರಾ, ಆ ಕಂಪನ ಸಿನಿಮಾ ರಿಲೀಸ್ ಆದಾಗ ದೊಡ್ಡ ಪರದೆ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂತೀರಾ.
ಹಾಂ, ಎಸ್,
ಯಾಕೆಂದ್ರೆ ನೀವು ನಾಟಕಗಳೆಲ್ಲ ಅದ್ರ ರಿಸಲ್ಟ್ ನಿಮಗೆ ಸಿಕ್ಕಿರೋದಿಲ್ಲ. ಒಬ್ಬ ರೇಖಾ ದಾಸ್ ಅವ್ರನ್ನ ರೇಖಾ ದಾಸ್ ಕೂತ್ಕೊಂಡು ನೋಡಿದ್ರೆ ಹೇಗೆ ಅನ್ನಿಸ್ತು ಅಂತ?
ತುಂಬ ನಗು ಬರುತ್ತೆ ಸರ್. ನೀವು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹೌದಾ?
ಯಾಕೆ ಅಂದರೆ ಅದು ನನ್ನ ಫಸ್ಟ್ ಸಿನಿಮಾ.
ಹಾ. ಹ್ಮ್, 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 ಹ್ಮ್.
ನಾನು ಹೇಗೆ ಕಾಣ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾವು ಕ್ಯಾಮ್ರಾದಲ್ಲಿ ನಮ್ಮ ಅಪ್ಪ ಫೋಟೋ ಹಿಡಿಯೋರು, ಆ ಫೋಟೋದಲ್ಲೇ ನಾವು ಅದನ್ನೇ ಒಂದು 10-10 ಸಲ ನೋಡ್ತಾ ಇರ್ತೀವಿ ನಮ್ಮ ಫೋಟೋಗಳಿದ್ರೆ.
ಓಕೆ. ಹ್ಮ್. ಹೌದು, ಹೌದು, ಹೌದು.
ಆ ಟೈಮಲ್ಲಿ ನಮಗೆ ಮೇಕಪ್ ಇಲ್ಲ. ನಾನು ಹೇಳಿದ್ನಲ್ಲ, ನನ್ನ ಫೇಸ್ ಅವಾಗ ಮೋಲ್ಡ್ ಆಗಿರಲಿಲ್ಲ, ಪಕ್ಕಾ ಟಿಬೆಟಿಯನ್ ಥರನೇ ಕಾಣ್ತಿದ್ದೆ ನಾನು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಯಾವಾಗ ಸಿನಿಮಾ ರಿಲೀಸ್ ಆಯಿತು ಏನೋ, ನಾನು ನನ್ನ ಫ್ರೆಂಡ್ಸಿಗೆಲ್ಲ, ನಮ್ಮ ಫ್ರೆಂಡ್ಸ್ ಅಂದರೆ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಹೇಳಿದ್ದು, ಏನು ಗ್ಯಾಂಗ್ನೇ ಕರ್ಕೊಂಡು ಹೋಗ್ಬಿಟ್ಟಿದ್ವಿ ನಾವು ಸಿನಿಮಾ ಥಿಯೇಟ್ರಿಗೆ.
ಹ್ಮ್. ಹಾ.
ಸಿನಿಮಾ ಥಿಯೇಟ್ರ್ ಅಲ್ಲಿ ನನ್ನ ಕ್ಲೋಸ್ ಅಪ್ ಬಂದ ತಕ್ಷಣ ಜೋರಾಗಿ ಕುಣಿದಾಡ್ಬಿಟ್ಟಿದ್ದೀನಿ.
ಹ್ಮ್.
14 ವರ್ಷ ನನಗೆ, ನಂದು ಬಂತು ನಂದು ಬಂತು ನಂದು.
ಹಾ. ಓಕೆ. ಹ್ಮ್.
ನನ್ನನ್ನು ನಾನೇ ನೋಡಿ ನಾನು ಹಿಂಗಿದ್ದೀನ ಹಿಂಗಿದ್ದೀನ, ಕೆನೆ ಇಷ್ಟು ದಪ್ಪ ದಪ್ಪ ಖುಷಿ ಆಯ್ತು.
<laughs> ಹ್ಮ್. <chuckles>
ಏನಂದರೆ ನನ್ನ ತಾಯಿ ನಂದು ಆ ಒಂದು ಕ್ಲೋಸಪ್ ನೋಡೋದಕ್ಕೆ 10 ಸಲ ಹೋಗಿ ಸಿನಿಮಾ ನೋಡಿದ್ದೀನಿ ನಾನು.
ಹ್ಮ್. ಓಕೆ. ಟಿಕೆಟ್ ತಗೊಂಡು ನೋಡಿದ್ರಾ? ಹೆಂಗ್ ನೋಡಿದ್ರಿ ಮೇಡಮ್? ಸೂಪರ್.
ಟಿಕೆಟ್ ತಗೊಂಡೇ ನೋಡಿದ್ದು, ಜಸ್ಟ್ ಒಂದು ಕ್ಲೋಸಪ್ ನೋಡೋದಕ್ಕೆ.
<laughs> ಓಕೆ.
ನಾನು ಆ ಸಿನಿಮಾದಲ್ಲಿ ಇದ್ದೀನಿ ಫಸ್ಟ್ ಟೈಮು ಅಷ್ಟು ದೊಡ್ಡ ಪರದೆಯಲ್ಲಿ ನೋಡೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
10 ಸಲ ಬರೀ ಆ ಕ್ಲೋಸಪ್ ನೋಡೋದಕ್ಕೆ ಥಿಯೇಟ್ರಿಗೆ ಹೋಗಿದ್ದೀವಿ.
ಹ್ಮ್, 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 ಹ್ಮ್. ಓಕೆ. ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಬಳಗದವರು ಅವರೆಲ್ಲ ಏನಂದ್ರು ಫಸ್ಟ್ ಸಿನಿಮಾದಲ್ಲಿ ತಮ್ಮನ್ನ ನೋಡಿದಾಗ?
ಎಲ್ಲರೂ ಖುಷಿಪಟ್ಟರು. ನಾವು ಹೇಳಿದ್ವಿ ಇವಳಿಗೆ, ಇವಳು ಆಡೋ ರೀತಿನೇ ಗೊತ್ತಾಗ್ತಿತ್ತು ನಮಗೆ, ಒಂದಲ್ಲ ಒಂದಿನ ಅಲ್ಲಿಗೆ ಹೋಗ್ತಾಳೆ ಅಂತ ಅಲ್ಲೇ ಹೋದ್ಲು ಅಂತ.
ಹ್ಮ್. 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 <chuckles> ಓಕೆ. ಹ್ಮ್, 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 ಹ್ಮ್.
ಎಲ್ಲರೂ ಈಗಲೂ ಅಷ್ಟೇ, ಸುಮಾರು ವರ್ಷಗಳ ನಂತರ ನನ್ನ Sacred Heart Girls High School ಅಂತ ಇದೆ, ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗೆ ಹೆಂಗೋ ಮಾಡಿ ಪತ್ತೆ ಹಚ್ಚಿದ್ದಾರೆ ನಂದು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ನನ್ನ ಕ್ಲಾಸ್ಮೇಟ್ಸಲ್ಲಿ ಒಂದು 40 ಜನ ಡಾಕ್ಟ್ರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಒಳ್ಳೆ ಒಳ್ಳೆ ಪೋಸ್ಟಲ್ಲಿದ್ದಾರೆ.
ಹ್ಮ್. ಓಕೆ. ಹ್ಮ್.
ನಾನೊಬ್ಬಳೇ ಈ ರಂಗಭೂಮಿಗೆ ಬಂದಿರೋದು.
ಓಕೆ. <chuckles>
ಅದಕ್ಕೆ ಅವ್ರಿಗೆ ನನ್ನನ್ನು ಹುಡುಕ್ತಾಯಿದ್ರು ಹೆಂಗೆ ಮಾಡೋದು ಅಂತ.
ಹ್ಮ್, ಹ್ಮ್.
ಆಮೇಲೆ ಯಾರೋ ಒಂದು ಮ್ಯಾನೇಜರ್ ಥ್ರೂ ಇಂದ ನನ್ನ ನಂಬರ್ ಸಿಕ್ಕಿ ಮತ್ತು ನನ್ನನ್ನು ಗ್ರೂಪಲ್ಲಿ ಆ್ಯಡ್ ಮಾಡಿ ಇವತ್ತು ನಾವೆಲ್ಲ ಕಾಂಟ್ಯಾಕ್ಟಲ್ಲಿದ್ದೀವಿ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಓಕೆ.
<laughs>
ಹಾಗೆ ಮೇಡಮ್, ಈಗ ಯಾವುದೇ ಒಬ್ಬ ಕಲಾವಿದರು ಅಂತ ಆದಾಗ ಎಲ್ರಿಗೂ ಒಂದು ಆಸೆ ಅನ್ನುವಂಥದ್ದು ಕಾಡ್ತಾ ಇರುತ್ತೆ. ಈಗ ಒಂದು ಸಿನಿಮಾ ಮಾಡಿದ ತಕ್ಷಣ ನಾನು ಇನ್ನೂ ಹತ್ತಾರು ಸಿನಿಮಾಗಳನ್ನ ಮಾಡಬೇಕು, ತುಂಬ ಅವಕಾಶಗಳು ಸಿಗಬೇಕು, ತುಂಬ ಹೆಸರು ಮಾಡಬೇಕು ಅಂತ. ನೀವು ಹೇಳಿದ್ರಿ ಪ್ರಾರಂಭ ದಿನಗಳಲ್ಲಿ ನಾನು ತುಂಬ ಕಷ್ಟ ಆಯಿತು, ನನಗೆ ಡೈಲಾಗ್ಸ್ಗಳು ಕೊಡ್ತಾ ಇರಲಿಲ್ಲ, ಕ್ಲೋಸಪ್ ಶಾಟ್ಸ್ ಇರ್ತಾ ಇರಲಿಲ್ಲ.
ಹೌದು,
ಆ ಟೈಮಲ್ಲಿ ಏನಾದ್ರು ನಿಮಗೆ ಡಿಪ್ರೆಷನ್ ಆಗುವಂಥದ್ದು ಅಥವಾ ಇಲ್ಲ ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನುವಂಥದ್ದು ಏನು ಅನ್ನಿಸ್ತು ಆ ಸಿಚುವೇಶನ್ ನಿಮಗೆ?
ಆ ಟೈಮಲ್ಲಿ ಒಂದು ಇದು ಪಂಜರದ ಗಿಳಿ ಅಂತ, ಪಂಜರದ ಗಿಳಿ ಅದಕ್ಕೂ ಮುಂಚೆ ಒಂದು
ಹ್ಮ್. ಹ್ಮ್. ಹ್ಮ್.
ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಶೋಭಾ ತ್ರಿವೇಣಿ ಹೀರೋಯಿನ್ ಅದರಲ್ಲಿ.
ಹ್ಮ್. ಹ್ಮ್, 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 ಹ್ಮ್.
ಆ ಸಿನಿಮಾ ಮೊಹಮ್ಮದ್ ಫಕ್ರುದ್ದೀನ್ ಅವರ ಗಿರಿಮಲ್ಲಿಗೆ ಫಿಲಮ್ ಹೆಸರು ಗಿರಿಮಲ್ಲಿಗೆ.
ಹ್ಮ್, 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 ಹ್ಮ್.
ಆ ಸಿನಿಮಾದಲ್ಲಿ ಪ್ರಕಾಶ್ ಇದು ಗಣೇಶ್ PJ Herale ಅಂತ ಅವರು ಡೈರೆಕ್ಟ್ರು, ಅಂದರೆ associate director, but Mohammed Fakhruddin director, but ಇವರೇ ಎಲ್ಲ ನೋಡ್ಕೋತಾ ಇದ್ರು ಸ್ಕ್ರಿಪ್ಟ್ ಎಲ್ಲ.
ಹ್ಮ್. ಓಕೆ. hmm, hmm, hmm. hmm, hmm. ಓಕೆ. ಹ್ಮ್.
5 ಹೀರೋಯಿನ್ಗೆ 5 ಜನ ಫ್ರೆಂಡ್ಸು, ತ್ರಿವೇಣಿ ಹೀರೋಯಿನು, ನಮ್ಗೆ 5 ಜನ ಫ್ರೆಂಡ್ಸು.
ಹ್ಮ್. ಹ್ಮ್.
5 ಜನ ಫ್ರೆಂಡ್ಸಲ್ಲಿ ನನ್ನನ್ನು ಮಾತ್ರ ಹಿಂದೆ ಇಡೋರು.
ಹ್ಮ್.
ನಮ್ಮ ಕನ್ನಡದ ಹುಡುಗಿರಿಗೆ ಕೊಡೋಣ, ಯಾಕೆ ಅವಳಿಗೆ ಕೊಡಬೇಕು ಅನ್ನೋದು ಇವ್ರಿಗೆ, ಯಾರಿಗೆ, ಗಣೇಶ್ ಹೆರ್ಲೆಗೆ.
Okay, okay, okay. ಹ್ಮ್. ಹ್ಮ್.
ಸೊ ನನ್ನನ್ನು ಮಾತ್ರ ಹಿಂದೆ ಇಡೋರು, ಎಲ್ಲರಿಗೂ ಡೈಲಾಗ್ ಕೊಡೋರು. ಆದರೆ ನನ್ನ ಅದೃಷ್ಟ ಹೆಂಗಿತ್ತು ಅಂದರೆ, ಆ 4 ಜನ ಹುಡುಗಿರಲ್ಲಿ ಯಾರು ಡೈಲಾಗ್ ಸರಿಯಾಗಿ ಹೇಳ್ತಿರ್ಲಿಲ್ಲ.
ಹ್ಮ್. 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 ಹ್ಮ್, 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 ಹ್ಮ್.
4 ಲೈನ್ ಡೈಲಾಗ್ ಇದ್ದರೆ ಒಂದು ಲೈನ್ ಡೈಲಾಗ್ನ ಮರ್ತು ಬಿಡೋರು, ಅಥವಾ ಡೈಲಾಗ್ ಬಂದರೆ ಫೇಸಲ್ಲಿ ಎಕ್ಸ್ಪ್ರೆಷನ್ ಬರ್ತಾ ಇರಲಿಲ್ಲ.
ಹ್ಮ್.
ಈ ಥರ 4 ಜನ ಆದರೂ ಆ 4 ಜನ ಹುಡುಗಿರಿಗೆ ಡೈಲಾಗ್ ಕೊಡೋರು.
ಹ್ಮ್, ಹ್ಮ್. ಹ್ಮ್.
ನನ್ನ ಒಬ್ಬಳಿಗೆ ಏನು ಡೈಲಾಗು ಅಂದರೆ ಹಾಂ ಹಾಂ ಹ್ಞೂ ಇಷ್ಟೇ ಡೈಲಾಗ್.
ಹ್ಮ್. ಹ್ಮ್. ಓಕೆ.
ಯಾವುದೋ ಒಂದು ಡೈಲಾಗ್ ಇತ್ತು. ಆ ಡೈಲಾಗ್ ಒಂದು ಹುಡುಗಿ ಕೊಡಬೇಕಾಗಿತ್ತು, ಅವರು ಕೊಟ್ಟರು. ಅವಳು ಹೇಳಬೇಕಾಗಿತ್ತು ಆ ಡೈಲಾಗ್. ಹೀರೋಯಿನ್ಗೆ ಸಮಾಧಾನ ಮಾಡುವಂಥ ಡೈಲಾಗ್ ಅದು. 5 ಲೈನ್ ಇದೆ ಆ ಡೈಲಾಗ್. ಆ ಹುಡುಗಿ 5ನೇ ಶಾಟ್ ಆಯಿತು, 6ನೇ ಶಾಟ್ ಆಯಿತು, 7ನೇ ಶಾಟ್ ಆಯಿತು. ಡೈರೆಕ್ಟ್ರು ಬೈದ್ಬಿಟ್ರು, ಏನು ಒಂದು ಡೈಲಾಗ್ ಹೇಳಕ್ಕೆ ಬರೋದಿಲ್ವಾ, ಏನಕ್ಕೆ ಬರ್ತೀರಾ ನೀವೆಲ್ಲ ಅಂತ ಹಾಗೆ ಹೀಗೆ ಅಂತ ಬೈಕ್ ಶುರು ಮಾಡಿದ್ರು. ಆಮೇಲೆ ನಾನು ಸುಮ್ಮನೆ ಒಂಥರ ನನ್ನ ಕಣ್ಣಲ್ಲಿ ಬೇರೆ ನೀರಿತ್ತು. ಅಸೋಸಿಯೇಟ್ ಡೈರೆಕ್ಟರ್ ಇನ್ನೊಬ್ರು ಇದು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾನೆ ಒಬ್ಬ ಮಂಜು, ಅವನಿಗೆ ಹೇಳ್ದೆ ನಾನು, ಕ್ಯಾ ಮೇರ್ಕೋ ಏಕ್ ಡೈಲಾಗ್ ಬಿ ನೈ ದೇತೇನಾ ಅಂತಂದೆ ನಾನು. ಹಿಂಗೆ ಹಿಂಗೆ ಅಂತಿದ್ದ ಅವನು. ಅಲ್ಲಿ ಮಾತಾಡೋದೇ ತಪ್ಪಾಗಿತ್ತು ಆ ಟೈಮಲ್ಲಿ, ನನಗೆ ಮಾತ್ರ ಕೊಡ್ತಾ ಇರಲಿಲ್ಲ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್, ಸರ್ ಎಲ್ಲರಿಗೂ ಕೊಟ್ಬಿಟ್ಟು ಅವಳೊಬ್ಬಳು ಕೊಟ್ಟಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಸರ್, ಅವಳಿಗೂ ಏ ಅವಳೇನೋ ಮಾತಾಡ್ತಾಳೆ ಡೈಲಾಗು, ಹಾಂ ಕನ್ನಡನೇ ಬರಲ್ಲ ಅವಳಿಗೆ, ಅವಳು ಡೈಲಾಗ್ ಮಾತಾಡ್ತಾಳೇನೋ. ಸರ್ ಇಲ್ಲ ಸರ್, ನಾನು ಕೇಳ್ಪಟ್ಟಿದ್ದೀನಿ ನಾಟಕಗಳೆಲ್ಲ ಮಾಡ್ತಾಳಂತೆ, ನಾವು ಹೇಳ್ಕೊಟ್ರೆ ಹೇಳ್ತಾಳಂತೆ. ಅವನಿಗೇನು ಆ ಟೈಮಲ್ಲಿ ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ನನ್ನ ಮುಖ ನೋಡಿದ್ರೆ ಅವನಿಗೆ ಬೆಂಕಿ ಉರಿತಾ ಇತ್ತು ಅವಾಗ. ಎಲ್ಲರಿಗೂ ಕ್ಲೋಸ್ ಅಪ್ ಬಿಡೋದು, ನನಗೆ ಮಾತ್ರ ಇಡ್ತಿರ್ಲಿಲ್ಲ. ನಾನೇನೋ ಕ್ಲೋಸ್ ಅಪ್ ಬಂದರೆ ಮುಂದಕ್ಕೆ ಹೋಗು, ಮುಂದಕ್ಕೆ ಈ ಕಡೆ ಬಾ, ಈ ಕಡೆ ಬಾ, ನನ್ನ ಕ್ಲೋಸ್ ಮಾಡ್ಬಿಡ್ತಿದ್ರು. ಕ್ಲೋಸಪ್ ಬರೋಕ್ಕೆ ಬಿಡ್ತಿರ್ಲಿಲ್ಲ. ಆಮೇಲೆ ಕ್ಲೋಸಪ್ ಕೊಡ್ತಿರ್ಲಿಲ್ಲ ನನಗೆ. ಆ ಹುಡುಗಿ ಒಂದು 10 ಸಲ ಡೈಲಾಗ್ ಹೇಳಿದ್ಲು, ಆದ್ರೂ ಅವಳದು ಸರಿಯಾಗಿ ಬರಲಿಲ್ಲ. ಆಮೇಲೆ ಆ ಡೈಲಾಗ್ನ ಇವಳಿಗೆ ಶಿಫ್ಟ್ ಮಾಡಿದ್ರು ಇನ್ನೊಬ್ಳಿಗೆ, ಅವಳು ಸರಿಯಾಗಿ ಹೇಳಿಲ್ಲ. ಆದರೆ ಆ ಟೈಮಲ್ಲಿ ಬಹುಶಃ ನಂದು ಲಕ್ ಓಪನ್ ಆಗಬೇಕಾಗಿತ್ತೇನೋ, ಆ ಥರ ಆಯ್ತೇನೋ ಆ ಸಿಚುವೇಶನು. ಪಾಪ 4 ಜನ ಹುಡುಗಿರು ಡೈಲಾಗ್ ಸರಿಯಾಗಿ ಹೇಳಿಲ್ಲ. ಆಮೇಲೆ ಅವರಿಗೆಲ್ಲ ಒಂದು 5 ನಿಮಿಷ ಟೈಮ್ ಕೊಟ್ಟರು. 5-5 ನಿಮಿಷ ಟೈಮು, ನಿಮ್ಮಿಂದ ಒಂದು ಸೀನ್ಗೆ ಮಧ್ಯಾಹ್ನ ಆಗೋಯ್ತು ಅಂದ್ಬಿಟ್ಟು ಬೈತಾಯಿದ್ರು. ಅಷ್ಟು ರೀಲ್ ತಿಂದಿದ್ದೀರಾ, ಆವಾಗೆಲ್ಲ ದೋಸೆ ಅನ್ನೋರು ರೀಲ್ಗೆ, ಅಷ್ಟು ದೋಸೆ ತಿಂದಿದ್ದೀರಾ ನೀವು ಅಂತ. ಆಮೇಲೆ ಸರಿ ಅವರೆಲ್ಲ ಸಪ್ರೇಟಾಗಿ ಹೋಗ್ಬಿಟ್ಟು ಡೈಲಾಗ್ ಓದ್ಕೋತಾ ಇದ್ರು. ನಾನು ಸುಮ್ಮನೆ ಅಳ್ತಾ ಇದ್ದೆ. ಆ ಟೈಮಲ್ಲಿ ಒಬ್ಬ ಹುಡುಗ ಬಂದು ಹೇಳ್ದ, ಅಯ್ಯೋ ಆ ಡೈರೆಕ್ಟ್ರು ಕೆಟ್ಟ ಕೆಟ್ಟದಾಗೆಲ್ಲ ಬೈತಾ ಇದ್ದಾರೆ ನಿನ್ನನ್ನು ಅಂತ. ಕ್ಯಾ ಗಾಲಿ ಇದೆಯಾ, ಕ್ಯಾಕಿ ಗಾಲಿ ಇದೆಯಾ, ಎಸ್ ಎಸ್ ಗಂಧ ಗಂಧ ಗಾಲಿ ಇದೆ. ನಮ್ಮಮ್ಮ ನನ್ನ ಕೈ ಇಟ್ಕೊಂಡು, ನಡಿ ನಿನ್ಗೆ ಬೇಕಾ ಇದೆಲ್ಲ, ನಮ್ಗೆ ಯಾಕೆ ಬೇಕಿದು, ನಡಿ ಹೋಗೋಣ ಅಂತಂದು. ಅಂದೆ ಇಲ್ಲ, ನಾನು ಬಂದಿದ್ದೀನಿ, ನನಗೇನು ಅಂದರೆ ಕನ್ನಡ ಸಿನಿಮಾ ನಾನು ಮಾಡಬೇಕು, ನಾನು ಆಸೆ ಇಟ್ಕೊಂಡ್ಬಂದಿದ್ದೀನಿ, ಬೈತಾರ ಬೈಲಿ ಬಿಡು, ಮೇನೆ ಅವ್ನಿಗೆ ಅಂದ್ಬಿಟ್ಟು ನಮ್ಮ ಅಮ್ಮನ ಕೂರಿಸ್ಬಿಟ್ಟು ಸುಮ್ಮನೆ ಒಂದು ಕಡೆ ನಿಂತಿದ್ದೆ. ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರು, ಅವ್ರು 4 ಜನನೂ ಸರಿಯಾಗಿ ಹೇಳ್ತಾ ಇಲ್ಲ, ಅದಕ್ಕೆ ನಿನಗೂ ಕೊಟ್ಟು ನೋಡೋದು ಬಾ, ನಿನಗೆ ಕೊಡ್ತೀನಿ ಡೈಲಾಗು ಅಂದ್ರೆ ನನಗೂ ಕೊಟ್ಟರು. ನನಗೆ ಓದಕ್ಕೆ ಬರಲ್ಲ, ಅವನು ಒಂದು 4 ಸಲ ಹೇಳಿ ತೋರಿಸ್ದ ನನಗೆ. ಆಮೇಲೆ ಮೀನಿಂಗ್ ಹೇಳ್ದ, ಇದ್ರದ್ದು ಮೀನಿಂಗ್ ಏನು ಅಂತ. ನನಗೆ ನಾಟಕದ ಅಭ್ಯಾಸ ಇತ್ತಲ್ಲ, ಸೊ ಅದನ್ನು ನೋಡಿ 4 ಸಲ ಗಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸರಿ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಅವರು ಯಾವಾಗ ಸರಿಯಾಗಿ ಮಾಡಿಲ್ಲ ಸರ್, ಆ ಹುಡುಗಿಗೂ ಡೈಲಾಗ್ ಕೊಟ್ಟಿದ್ದೀನಿ ಸರ್ ನಾನು, ಇದೇ ಡೈಲಾಗ್ನ ಇದೇ ಡೈಲಾಗ್ ಕೊಟ್ಟಿದ್ಯಾ ಏನು ಅವಳು ಮಾಡ್ಬಿಡ್ತಾಳೇನಾ, ಹಾಂ ಈ 4 ಹುಡು ಕನ್ನಡದವರಾಗಿ ಒಂದು 4 ಲೈನ್ ಡೈಲಾಗ್ ಹೇಳೋಕ್ಕಾಗಲ್ಲ, ಆ ಹುಡುಗಿ ಚೈನಾ ಹುಡುಗಿ ಒಂದು ಹೇಳ್ಬಿಡ್ತಾಳೇನೋ ಅಂತಂದ್ರು. ನಾನು ಸುಮ್ಮನೆ ಇದ್ದೆ.
ಏ ಒಂದ್ಸಲ ಹೇಳು ಹೇಳು ನೀನು ಅಂತಂದ್ರು ನನಗೆ. ಆಮೇಲೆ ನಾ ಹೇಳಿ ತೋರಿಸ್ದೆ. ಹೇಳಿ ತೋರಿಸಿದ ತಕ್ಷಣ ಒಂದು ನಿಮಿಷ ಕಣ್ಣಿಗೆ ಮಿಟ್ಟಿಸ್ಕೊಂಡು ಇನ್ನೊಂದ್ಸಲ ಅವರಿಗೆ ಕಿವಿಗೆ ನಂಬಿಕೆ ಬಂದಿಲ್ಲ. ಅವ್ರು ಇನ್ನೊಂದ್ಸಲ PJ Ganesh ಅವರು ಹೇಳಿ ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಿದೆ. ಅವ್ರಿಗೆ ಕನ್ಫ್ಯೂಷನ್, ನಾನು ಹೇಳ್ತಾ ಇದ್ದೀನ ಅಂತ. ಆ ಎರಡು ಹುಡುಗಿರ್ನ ಹಿಂಗೆ ತಳ್ಬಿಟ್ಟು ಮುಂದೆ ನಿಂತ್ಕೊ ಬಾ ಬಾ ಬಾ, ಅವ್ರಿಗೆ ತೋರ್ಸ್ಕೊ, ಏನಂತಾರ ಅದನ್ನ ಸ್ವಾಭಿಮಾನ ಅಲ್ವಾ ಅದು, ಬಗ್ಗಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಬಾ ನೀನು ಒಂದು ಸ್ವಲ್ಪ ಮುಂದೆ ಬಾ, ಒಂಚೂರು ಹಿಂದೆ ಹೋಗು, ಇವಾಗ ಟೇಕ್ ಹೊಟ್ಟೆ ಒಂದೇ ಟೇಕಲ್ಲಿ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಆ ಡೈಲಾಗ್ ಸಿಗಲ್ಲ ನಿನಗೆ ಅಂದರು. ಸುಮ್ಮನೆ ಇದ್ದೆ, ಏನು ಹೇಳಿದ್ರು ಗೊತ್ತಾಗಿಲ್ಲಲ್ಲ ನನಗೆ. ಆಮೇಲೆ ಹೇಳ್ಬಿಡ ಹುಡುಗಿ ಹೇಳು, ಅಚ್ಚ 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 ಕರ್ನ
ಓಕೆ. ಓಕೆ.
ಒಂದೇ ಟೇಕಲ್ಲಿ ಓಕೆ ಮಾಡಿದೆ ನಾನು. ವಿತ್ ಫೇಸ್ ಎಕ್ಸ್ಪ್ರೆಷನು ಎಲ್ಲ ಸೇರಿ ಬಾಡಿ ನಮ್ಗೆ ಆ ಟೈಮಲ್ಲಿ ಯಾರು ಬಾಡಿ ಲ್ಯಾಂಗ್ವೇಜ್ ಹೇಳ್ಕೊಡಲ್ಲ. ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಇರ್ತಾರಲ್ಲ ಅವ್ರಿಗೆ ಬಾಡಿ ಲ್ಯಾಂಗ್ವೇಜಲ್ಲಿ ಹೇಳ್ಕೊಡಲ್ಲ.
ಹೌದು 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 ಹೌದು. ಹ್ಮ್
ನಿಮಗೆ ಡೈಲಾಗ್ ಕೊಡ್ತಾರೆ, ನೀವು ಡೈಲಾಗ್ ಒಪ್ಪಿಸ್ಬೇಕಷ್ಟೇ.
ಹ್ಮ್
ಯಾಕೆಂದರೆ ಫ್ರೆಂಡ್ಸ್ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ ಯಾರೂ ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಹಾಗೇನೆ ಹೀರೋಯಿನ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಆ ಟೈಮಲ್ಲಿ ನಾನು ಏನು ಮಾಡಿದೆ ಅಂದರೆ, ನಾನಾಗಿ ನಾನು ಬಾಡಿ ಲ್ಯಾಂಗ್ವೇಜ್ ಕೊಟ್ಟು ಫೇಸ್ ಎಕ್ಸ್ಪ್ರೆಷನ್ ಕೊಟ್ಟು ಎಲ್ಲ ಥರದ್ದು ಒಂದು 4-5 ವೆರೈಟಿ ಮಾಡಿ ತೋರಿಸ್ಬಿಟ್ಟೆ.
ಹ್ಮ್ ಹ್ಮ್
ಅದು ಮಾಡಿದ ಕೂಡಲೇ ಕ್ಯಾಮ್ರಾಮ್ಯಾನ್ ಸಮೇತ PJ Ganesh ಎಲ್ಲ ಸಮೇತ ಎಲ್ಲರೂ ಕ್ಲಾಪ್ ಹೊಡೆದ್ರು.
ಹ್ಮ್. ಸೂಪರ್. ಹಾಂ.
ಆಮೇಲೆ ಬಂದು ನನಗೆ ಶಬಾಷ್, ಯಾವ ಡೈರೆಕ್ಟ್ರು ನಾನು ಇಷ್ಟಪಡ್ತಿರ್ಲಿಲ್ವೋ ಅವರೇ ಬಂದು ಶಬಾಷ್ ಅಂತಂದು, ಇವತ್ತಿಂದ ನಾನೇ ನಿನ್ನ ಕನ್ನಡ ಹೇಳ್ಕೊಡ್ತೀನಿ ಅಂತ ಆ 4 ಜನ ಹುಡುಗಿರ್ನ ದೂರ ಮಾಡಿ ಇಡೀ ಸಿನಿಮಾದಲ್ಲಿ ನಾನೇ ಇದ್ದೀನಿ.
ಹ್ಮ್ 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 ಹ್ಮ್. ಸೂಪರ್. ತುಂಬಾನೇ ಇನ್ಸ್ಪಿರೇಷನಲ್ ಸ್ಟೋರಿ ಮೇಡಮ್ ಹೊಸಬ್ರಿಗೆ ಇದು.
ಎಸ್, ಹೌದು.
ರೇಖಾ ದಾಸ್ ಅವರಲ್ಲಿ ಇದ್ದಂತ ಹಾಸ್ಯ ಕಲಾವಿದನ ಹೊರಗೆ ತೆಗೆದವ್ರು ಯಾರು?
ರಾಮಮೂರ್ತಿ ಅವರು, ಬಿ ರಾಮಮೂರ್ತಿ ಡೈರೆಕ್ಟ್ರು.
ಹ್ಮ್ ಹ್ಮ್
ಅವ್ರ ಸಿನಿಮಾದಲ್ಲಿ ನನ್ನ ಕರೆದ್ರು.
ಹ್ಮ್
ಈ ಥರ ಹಿಂಗೆ ಹಿಂಗೆ ಎಷ್ಟು ಸಿನಿಮಾ ಮಾಡಿದ್ಯಮ್ಮ ಅಂತಂದರೆ, ಈ ಥರ ಇಷ್ಟು ಸಿನಿಮಾ ಮಾಡಿದ್ದೀನಿ.
ಹ್ಮ್
ಓ, ರಾಜ್ಕುಮಾರ್ ಬ್ಯಾನರಿಂದ ಬಂದಿದ್ದೀಯ ನೀನು? ಆ ಟೈಮಲ್ಲಿ ರಾಜ್ಕುಮಾರ್ ಬ್ಯಾನರ್ ಅಂದರೆ ಒಂದು ಲೆವೆಲ್.
ಹ್ಮ್. ಹೌದು, ಒಂದು ಲೆವೆಲ್ ಥರ ಅದು. ಹೌದು.
ಹಾಂ, ಅವಾಗ ಅವರು ಸರಿ ಆಯ್ತಾಯ್ತು, ನೀನು ಶೂಟಿಂಗ್ ಬಂದ್ಬಿಡೋದು, ನಿನಗೇನು ಇದು ನೋಡೋದು ಬೇಡ, ಡೈರೆಕ್ಟಾಗಿ ಬಂದ್ಬಿಡು ಅಂತಂದರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರ ಸಿನಿಮಾದಲ್ಲೇ ಬಿ ರಾಮಮೂರ್ತಿ ಅವರು ನವೀನ್ ಅಂತ ಒಬ್ಬ ಆರ್ಟಿಸ್ಟ್ ಇದ್ದ, ಗುಂಡಿಗೆ ದಪ್ಪಗೆ ಸತ್ತೋದ ಅವನು, ಅವನ ಜೋಡಿಯಾಗಿ ಒಂದು ಕಾಮಿಡಿ ಕ್ರಿಯೇಟ್ ಮಾಡಿದ್ದೆ ನನಗೆ, ಹಾಸ್ಯ ನಟಿ ಅಂತ ಕ್ರಿಯೇಟ್ ಮಾಡಿದ್ದೆ ಬಿ ರಾಮಮೂರ್ತಿ ಅವರು.
ಹ್ಮ್ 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 ಹ್ಮ್. ಓಕೆ. ಅದಾದ ನಂತರ ಮೇಡಮ್ ನಿಮಗೆ ಒಂದು ಬ್ರೇಕ್ ಕೊಟ್ಟಂಥದ್ದು ಅಂದರೆ ಓ ಇವರು ರೇಖಾ ದಾಸ್ ಅವರು ಅಂತ ಗೊತ್ತಾಗುವಂಥ ಪಾತ್ರ ಮಾಡಿದ್ದು ಯಾವ ಸಿನಿಮಾದಲ್ಲಿ?
ಮೃತ್ಯುಂಜಯ ಸಿನಿಮಾ.
ಮೃತ್ಯುಂಜಯ.
ಹಾಂ ಹಾಂ, ಅದು ಹೌದು, ಅಲ್ಲಿಂದನೇ.
ಅದರಿಂದನೇ ನಿಮ್ಮ ಜರ್ನಿನೂ ಸ್ಟಾರ್ಟ್ ಆಗುತ್ತೆ. ತುಂಬ ಒಳ್ಳೆ ಬ್ಯಾನರಿಂದ.
ಅದರಲ್ಲಿ ಫಸ್ಟ್ ಟೈಮು ಧೀರೇಂದ್ರ ಗೋಪಾಲ್ ಮತ್ತು ಮಂಜುಳಾ, ಅದು ಉಮಾಶ್ರೀ ಅವ್ರ ಮಗಳಾಗಿ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್.
ಅಲ್ಲಿಂದ ನನಗೆ ಇಂಪಾರ್ಟೆನ್ಸ್.
ಓಕೆ ಮೇಡಮ್, ಹೊಸ ಕಲಾವಿದರಿಂದ ಹಿಡಿದು ಅತ್ಯಂತ ಹಿರಿಯ ಕಲಾವಿದರು ಎಲ್ಲರ ಜೊತೆನೂ ಅಭಿನಯ ಮಾಡಿದ್ದೀರಾ.
ಹೌದು,
ಯಾವತ್ತೂ ನಿಮಗೆ ಯಾವತ್ತು ಸ್ಟೇಜ್ ಫಿಯರ್ ಅನ್ಸೋದು ಅನ್ಸೇ ಇಲ್ವಾ ಅಂತ ಯಾವತ್ತೂ?
ಯಾವತ್ತೂ ಅನಿಸಿಲ್ಲ. ಫಸ್ಟ್ ಟೈಮ್ ನಾಟಕಕ್ಕೆ ಹೋಗಿದ್ನಲ್ಲ, ಸ್ಟೇಜಲ್ಲಿ ತುಂಬ ಜನ ಇರ್ತಾರೆ.
ಹ್ಮ್. ಹಾಂ.
ಫಸ್ಟ್ ಟೈಮ್ ನಾನು ನಾಟಕಕ್ಕೆ ಹೋದಾಗ
ಓಕೆ.
ಹಾಸನ್ ಅವ್ರದ್ದು ಚನ್ನಕೇಶ್ವರ ನಾಟಕ ಸಂಘ, ಅಲ್ಲಿ ನಾನು 2 ವರ್ಷ ಅವರ ಕಂಪನಿಯಲ್ಲಿದ್ದೆ ನಾನು.
ಹ್ಮ್ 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 ಹ್ಮ್
ಸೊ ಫಸ್ಟ್ ಟೈಮ್ ನನಗೆ ಒಂದು ಸ್ವಲ್ಪ ಭಯ ಭಯ ಅನ್ನೋದಿತ್ತು ಸ್ಟೇಜಲ್ಲಿ. ಯಾವತ್ತೂ ಸ್ಟೇಜಲ್ಲಿ ಮಾಡಿರಲಿಲ್ಲ ನಾನು.
ಹ್ಮ್ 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 ಹ್ಮ್
ಉತ್ತರ ಅದು bengaluru ಲ್ಲಿ ಮಾಡಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತು ಪಬ್ಲಿಕ್ ಹೆಂಗಿರ್ತಾರೆ ಅಂತ.
ಹ್ಮ್. ಹೌದು, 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 ಹೌದು.
ಮೊದಲೇ ಹೆದರ್ಸ್ಬಿಟ್ಟಿದ್ರು, ತಪ್ಪೇನಾದರೂ ಮಾಡಿದ್ರೆ ಕಲ್ಲು ತೋಡಿತಾರೆ, ಮೊಟ್ಟೆ ತೋಡಿತಾರೆ, ಹಿಂಗೆ ಹಿಂಗೆ ಹಿಂಗೆ, ಅದಕ್ಕೆ ಮಾ ಹುಷಾರಾಗಿ ಮಾಡು, ನಾಟಕ ಇದು ಡೈಲಾಗ್ಗಳು ಮರಿಬಾರ್ದು ಅಂತೆಲ್ಲ ಹೇಳ್ಕೊಡೋರು ಪಾಪ.
ಹ್ಮ್. ಹೌದು. ಸ್ಪಾಟಲ್ಲೇ ಕೌಂಟರ್‌ಗಳು ಕೊಡ್ತಾರೆ. ಹಾ. ಹ್ಮ್. ಹ್ಮ್.
ತುಂಬ ಸಪೋರ್ಟ್ ಮಾಡಿದರು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಫಸ್ಟ್ ಟೈಮ್ ಮಾತ್ರ ಫಿಯರ್ ಇತ್ತು ಅಷ್ಟೇ.
ಹ್ಮ್.
ನಾಟಕ ಅಲ್ಲಿ ಡೈಲಾಗ್ ಹೇಳ್ತಾ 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 ಅಲ್ಲಿಂದನೇ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ.
ಹ್ಮ್.
ಬಟ್ ನಾನೇನು ಒಂದು ವೇಳೆ ನಾನೇನು ಅಲ್ಲಿ ಯಾವುದೋ ಒಂದು ಡೈಲಾಗ್ ನಂದು ಮಿಸ್ ಹೊಡಿತು, ಯಾಕೆಂದರೆ ನನಗೆ ಕನ್ನಡ ಸ್ಲ್ಯಾಂಗ್ ಒಂದು ಸ್ವಲ್ಪ ದೊಡ್ಡ ದೊಡ್ಡ ವರ್ಡ್ಗಳು ಸ್ವಲ್ಪ ನಾಲ್ಗೆ ಆಡಲ್ಲ ನನಗೆ.
ಹ್ಮ್, ಹ್ಮ್. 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 ಹ್ಮ್, ಹ್ಮ್.
ಆ ಟೈಮಲ್ಲಿ ಜನ ಜೋರಾಗಿ ನಕ್ಬಿಡೋರು, ನಾನು ನಕ್ಬಿಡ್ತಿದ್ದೆ.
ಹ್ಮ್. ಓಕೆ.
ಅದನ್ನೇ ಪ್ಲಸ್ ಪಾಯಿಂಟ್ ಆಗಿ ತಗೊಂಡೆ ನಾನು.
ಹ್ಮ್, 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 ಹ್ಮ್.
ಅದಲ್ಲ ಹೀಗೆ ಅವರು ಹೇಳ್ಕೊಡೋರು ಪಕ್ಕದಲ್ಲಿ, ಏಯ್ ನೀನು ಹಿಂಗಲ್ಲ ಹೀಗೆ ಅಂದಾಗ ಅದನ್ನೇ ಹೇಳಕ್ಕೆ ಹೋದೆ, ಹಂಗೆ ಬರಲಿಲ್ಲ ಅಂತ.
ಹಾ. ಹ್ಮ್. ಹ್ಮ್. <laughs> ಹಾ.
ಅಲ್ಲಿಂದ ನಾನು ಈ ಥರ ಡೈಲಾಗ್ ಚೇಂಜ್ ಮಾಡೋಕ್ಕೆ ಶುರು ಮಾಡೋದಲ್ಲ, ಅದೇ ಪ್ಲಸ್ ಪಾಯಿಂಟ್ ಆಗಿ ತಗೊಂಡು ಒಂದು ವೇಳೆ ನಾನು ತಪ್ಪು ಹೇಳಿದ್ರು ಅದನ್ನೇ ದೊಡ್ಡದು ಮಾಡ್ಬಿಡ್ತಿದ್ದೆ ನಾನು.
ಹ್ಮ್. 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 ಓಕೆ. ನಾನು ಆಕ್ಚುಲಿ ನಿಮ್ದೊಂದು ಸಂದರ್ಶನ ಮಾಡ್ತೀನಿ ಅಂತ ಆಗಿದ ತಕ್ಷಣ ನನ್ನ ಮೈಂಡಲ್ಲಿ ನಿನ್ನೆಯಿಂದ ಒಂದು ಪ್ರಶ್ನೆ ಕಾಡ್ತಿತ್ತು ಮೇಡಮ್, ಕೇಳಲೇಬೇಕು ನಾನು ಅನ್ನೋವಂಥದ್ದು. ಈಗ ಚಿತ್ರರಂಗದಲ್ಲಿ ಹೆಸರು ಮಾಡಿದ ನಂತರ ಎಷ್ಟೋ ಜನ ಮತ್ತೆ ರಂಗಭೂಮಿಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ಏ ನಾನು ಬೇರೆ ಲೆವೆಲಲ್ಲಿ ಇದ್ದೀನಿ, ಈಗ ನನ್ನ ರೆಕಗ್ನೈಸೇಷನ್ ಇದೆ ಅಂತಾರೆ. ಆದರೆ ನೀವು ಸಿನಿಮಾಗೆ ಏನು ಪ್ರೀತಿ ತೋರಿಸ್ತೀರಾ, ಅದಕ್ಕಿಂತ ಹೆಚ್ಚಿನ ಪ್ರೀತಿ ರಂಗಭೂಮಿನಲ್ಲಿ ತೋರಿಸ್ತೀರಾ. ಯಾಕೆ, ಏನು ಸೀಕ್ರೆಟ್ ಮೇಡಮ್ ಅದ್ರದ್ದು ಕಾರಣ ಏನು?
ಸರ್ ನನಗೆ ಏನು ಅಂತಂದರೆ ನೋಡಿ, ಸಡನ್ನಾಗಿ 6 ವರ್ಷ ಸಿನಿಮಾದಲ್ಲಿ ನನ್ನ ಕೆಲಸ ಸಿಗೋದೇ ನಿಂತೋಯ್ತು.
ಹ್ಮ್. ಹ್ಮ್.
ಎಲ್ಲ ಹೊಸಬ್ರು ಬರೋಕ್ಕೆ ಶುರು ಆಯಿತು, ಹಳಬ್ರಿಗೆ ಕೆಲಸನೇ ಇಲ್ದಂಗೆ ಆಗೋಯ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಮ್ಮ ಕನ್ನಡ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಎಲ್ಲರೂ ಮರ್ತೇ ಬಿಟ್ಟಿದ್ರು ನನ್ನನ್ನು. ರೇಖಾದಾಸ್ ಅಂತ ಇದ್ದಾಳ ಅಂತನೂ ಮರ್ತೋಗಿತ್ತು.
ಹ್ಮ್.
ಒಂದು ಕಾಲ ಇತ್ತು, ನಾನೇ 3 3 ಶಿಫ್ಟ್ ಮಾಡ್ತಿದ್ದೆ ಆಗ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಉಮಾಶ್ರೀ ಅಕ್ಕ ಬಿಟ್ಟರೆ ನೆಕ್ಸ್ಟ್ ನಾನೇ ಮಾಡ್ತಾಯಿದ್ದಿದ್ದು, 3 3 ಶಿಫ್ಟ್ ಮಾಡ್ತಿದ್ದೆ ನಾನು.
ಹ್ಮ್. ಹ್ಮ್.
ಸಡನ್ನಾಗಿ 6 ವರ್ಷ ಕೆಲಸ ಇಲ್ಲ ಅಂದರೆ ನಾನು ತಾಯಿ ತಂದೆ ಮಕ್ಕಳನ್ನ ಹೇಗೆ ಸಾಕೋದು?
ಹ್ಮ್. ಹೌದು.
ಆ ಟೈಮಲ್ಲಿ ನನಗೆ ಉತ್ತರ ಕರ್ನಾಟಕದ ಜನ ನಾಟಕ ಕಂಪ್ನಿಗೆ ಕರೆದ್ರು.
ಹ್ಮ್. ಹ್ಮ್. ಹ್ಮ್.
6 ವರ್ಷ ಅಲ್ಲಿ ದುಡ್ದೆ ಸರ್ ನಾನು.
ಹ್ಮ್.
ಅದರಿಂದನೇ ಇವತ್ತು ನನ್ನ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಜನ, ಅವರಿಂದನೇ ನಾನು ನನ್ನ ತಾಯಿ ತಂದೆ ನನ್ನ ಮಕ್ಕಳನ್ನ ಸಾಕ್ತಾ ಇರೋದು ಅಂತಂದರೆ.
ಹ್ಮ್, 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 ಹ್ಮ್.
ಇಲ್ಲ ಅಂದರೆ ಬದುಕ್ತಿರ್ಲಿಲ್ಲ ಬಹುಶಃ.
ಹ್ಮ್, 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 ಹ್ಮ್.
ನನಗೆ ಹೊಟ್ಟೆಗೆ ಅನ್ನ ಹಾಕಿದ್ದು ಅಂದರೆ ಅವರೇ.
ಮುಂದಿನ ದಿನಗಳಲ್ಲೂ ಖಂಡಿತವಾಗ್ಲೂ ರಂಗಭೂಮಿ ಕಂಟಿನ್ಯೂ ಮಾಡ್ತೀರಾ?
ಖಂಡಿತ ಮಾಡ್ತೀನಿ ಸರ್. ಈಗ ಈ ಟೈಮಲ್ಲಿ ಸ್ವಲ್ಪ ತೊಂದರೆಯಲ್ಲಿದ್ದಾರೆ ಅವರೆಲ್ಲ, ನಮ್ಮ ಉತ್ತರ ಕರ್ನಾಟಕದ ಜನ ಸ್ವಲ್ಪ ತೊಂದರೆಯಲ್ಲಿ, ಯಾರು ನನಗೆ ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಈಗ ನಾನು ಸುಮಾರು ಕಡೆ ರೇಷನ್ ಕಿಟ್ಟೆಲ್ಲ ಕೊಡೋದು ನೋಡಿದ್ರು ಅವರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನೋಡಿಬಿಟ್ಟು ಫೋನ್ಗಳೆಲ್ಲ ಬಂದು, ಮ್ಯಾಮ್ ಹೆಂಗಾದರೂ ಮಾಡಿ ಕಳಿಸಿ, ನಾವು ನಿಮ್ಮ ಜೊತೆ ಪರ್ದೆ ಎಳೆಯೋರು, ಲೈಟ್ ಇಟ್ಕೊಂಡಿರೋರು, ಮುಂದೆ ತಬಲಾ ಬಾರಿಸೋರು ಮ್ಯಾಮ್, ನಮಗೆ ಊಟಕ್ಕೂ ಗತಿ ಇಲ್ಲ, ಹಂಗಾಗ್ಬಿಟ್ಟಿದೆ, ಯಾರು ಕಂಪ್ನಿ ಮಾಲೀಕರು ನಮಗೆ ಕೊಡ್ತಾಯಿಲ್ಲ, ಹಾಗೆ ಹೀಗೆ ಅಂತ ಸುಮಾರು ಫೋನ್ಗಳೆಲ್ಲ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್, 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 ಹ್ಮ್. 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 ಓಕೆ.
ನನಗೆ ಇಲ್ಲಿಂದ ರೇಷನ್ ಕಳಿಸೋದಕ್ಕೆ ಬಸ್ ಇರಲಿಲ್ಲ.
ಹ್ಮ್.
ಬಸ್ಸೆಲ್ಲ ನಿಂತೋಗ್ಬಿಟ್ಟಿತ್ತು, ಯಾವ ಬಸ್ಸು ಇಲ್ಲ, ಹೆಂಗೆ ಕಳ್ಸೋದು ನಾನು ರೇಷನ್ ಕಿಟ್ಟು?
ಹ್ಮ್ ಹ್ಮ್. ಹೌದು. ಹ್ಮ್.
ನಾನು ಅಂದರೆ ಬೆಂಗಳೂರಲ್ಲಿದ್ದರೆ ಸಹಾಯ ಮಾಡ್ಬೋದು.
ಹ್ಮ್.
ಆಮೇಲೆ ನಾನೇನು ಮಾಡಿದೆ, ಸ್ವಲ್ಪ ಈ ಲಾಕ್ಡೌನ್ ಯಾವಾಗ ಓಪನ್ ಆಯಿತು, ಒಂದೊಂದು ಬಸ್ ಶುರು ಆಯಿತು, ಆಮೇಲೆ ಬಸ್ಸಲ್ಲಿ ಹಾಕಿ ಕಳ್ಸೋಕೆ ಶುರು.
ಹ್ಮ್. ಓಕೆ ಮೇಡಮ್, ಹಾಗೆ ಪ್ರತಿಯೊಬ್ಬ ಕಲಾವಿದರಿಗೂ ಒಂದೊಂದು ಕನಸು, ಇಂಥ ಒಂದು ಪಾತ್ರ ಮಾಡಬೇಕು ಅನ್ನುವಂಥದ್ದು.
ಎಸ್,
ಸೊ ನಿಮ್ಮ ಕನಸು ಯಾವ ಪಾತ್ರ ಮೇಡಮ್?
ನನಗೆ ಅವಾಗಿಂದನೂ ಒಂದೇ ಒಂದು ಆಸೆ, ಈ ಥರ ಪಾತ್ರ ಕೊಟ್ಟರೆ ನಾನು ಮಾಡ್ತೀನಿ ಅಂತ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಕಲ್ಪನಾ ಅವರ ಶರಪಂಜರ, ಅದರಲ್ಲಿ ಅವರು ಮಾಡಿದ ಆ್ಯಕ್ಟಿಂಗ್, ಅದರಲ್ಲೂ ಅವರು ಸ್ವಲ್ಪ ಸ್ವಲ್ಪ ಕಾಮಿಕಾಗೂ ಮಾಡಿದ್ದಾರೆ, ಸೆಂಟಿಮೆಂಟಾಗಿ ಮಾಡಿದ್ದಾರೆ, ರೊಮ್ಯಾಂಟಿಕಾಗೂ ಮಾಡಿದ್ದಾರೆ, ಲಾಸ್ಟಲ್ಲಿ ಹುಚ್ಚಿಯಾಗೂ ಮಾಡಿದ್ದಾರೆ.
ಸೂಪರ್. ಹಾಂ ಹಾಂ. ಹ್ಮ್ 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 ಹ್ಮ್. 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 ಹೌದು.
ಎಲ್ಲ ಟೋಟಲ್ ಮಿಕ್ಸ್ ಇದೆ ಆ ಕ್ಯಾರೆಕ್ಟರ್.
ಹ್ಮ್.
ನನಗೆ ಆ ಥರ ಒಂದು ಪಾತ್ರ ನನಗೆ ನಾಟಕದಲ್ಲಿ ಸಿಕ್ಕಿದ್ರೂ ಪರವಾಗಿಲ್ಲ, TV ಸೀರಿಯಲಲ್ಲಿ ಸಿಕ್ಕಿದ್ರೂ ಪರವಾಗಿಲ್ಲ, ಸಿನಿಮಾದಲ್ಲಿ ಸಿಕ್ಕಿದ್ರೂ ಪರವಾಗಿಲ್ಲ, ಅದೊಂದು ಆ ಥರ ಪಾತ್ರ ಒಂದು ಮಾಡೋಕ್ಕೆ ಆಸೆ.
ಹ್ಮ್. ಹ್ಮ್. ಓಕೆ. ಹಾಂ ಹಾಂ.
ಮಿಕ್ಕಿದ ಎಲ್ಲ ಥರದ ಪಾತ್ರ ಮಾಡಿಬಿಟ್ಟಿದ್ದೀನಿ, ಕುಂಟಿ, ಕುರುಡಿ, ಮೂಗಿ ಎಲ್ಲ ಮಾಡಿಬಿಟ್ಟಿದ್ದೀನಿ, ಸೆಂಟಿಮೆಂಟಾಗೂ ಮಾಡಿದ್ದೀನಿ, ಕಾಮಿಡಿಯಾಗಿ ಎಲ್ಲ ಥರದ್ದು ಮಾಡಿಬಿಟ್ಟಿದ್ದೀನಿ.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್.
ಅದು ಒಂದು ಆ ಥರ ಪಾತ್ರ ಮಾಡೋಕ್ಕೆ ಇಷ್ಟ.
ಓಕೆ, ಈಗ 765 ಸಿನಿಮಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲ ಕಲಾವಿದರ ಜೊತೆನೂ ನೀವು ಅಭಿನಯಿಸಿರ್ತೀರ.
ಹೌದು.
ಆದರೆ ಒಂದು ಕನಸು ಅನ್ನೋದಿರುತ್ತೆ, ನಾನು ಆ ಆ್ಯಕ್ಟ್ರ್ ಜೊತೆ ಆ್ಯಕ್ಟ್ ಮಾಡಬೇಕು ಬಟ್ ಆಗಿಲ್ಲ ಅನ್ನುವಂಥದ್ದು ಯಾವ ಕಲಾವಿದ ಅಂತ ಹೇಳ್ಬೋದು?
ಎಸ್, ನಾನು ದರ್ಶನ್ ಅವರ ಸಿನಿಮಾ ಮಾಡಿದ್ದೀನಿ ನಾನು, ಆದರೆ ನಮ್ಮ ಕಾಂಬಿನೇಷನ್ ಇಲ್ಲ.
ಹಾಂ. ಹ್ಮ್. ಹಾಂ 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 ಹಾಂ.
ಆ ಸಿನಿಮಾದಲ್ಲಿ ಸಾಧು ಕೋಕಿಲ ಜೋಡಿ, ಬಟ್ ಆ ಸಿನಿಮಾದಲ್ಲಿ ನಮ್ಮದು ಕಾಂಬಿನೇಷನ್, ನನಗೆ ಕಾಂಬಿನೇಷನ್ ಮಾಡಬೇಕು ಅಂತ ಇಷ್ಟ.
ಹ್ಮ್. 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 ಹ್ಮ್.
ಒಂದು ದರ್ಶನ್ ಜೊತೆ, ಒಂದು ಸುದೀಪ್ ಜೊತೆ ಒಂದು ಮಾಡೋಕ್ಕೆ ಇಷ್ಟ.
ಹ್ಮ್ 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 ಹ್ಮ್. ಇನ್ನು ಹಾಸ್ಯ ಕಲಾವಿದರ ಜೊತೆ ನಿಮ್ಮ ಜೊತೆ ಯಾರು ಪೇರಿದ್ರೆ ನಿಮಗೆ ಕಂಫರ್ಟೇಬಲ್ ಅಂತ ಫೀಲ್ ಆಗುತ್ತೆ ಆನ್ ಸ್ಕ್ರೀನ್?
ಇದುವರೆಗೂ ಟೆನ್ನಿಸ್ ಕೃಷ್ಣ ಅವನು ಅವಾಗಿಂದ ನಾನು ಅವನು ಫಸ್ಟ್ ಬಿಗಿನಿಂಗ್ ಎಂಟ್ರಿಯಿಂದಲೇ ನಾವಿಬ್ಬರು Close friends.
ಹ್ಮ್. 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 Okay.
ನಾನು ಚಿಕ್ಕ ವಯಸ್ಸು, ಅವನು ಚಿಕ್ಕ ವಯಸ್ಸಲ್ಲೇ ಬಂದಿದ್ದು.
ಹ್ಮ್ ಹ್ಮ್.
ನಮ್ಮಿಬ್ಬರು ಜೋಡಿ ಎಷ್ಟು ಫೇಮಸ್ ಆಗೋಯ್ತು ಅಂದರೆ, ನಮ್ಮಿಬ್ಬರದು 100 ಸಿನಿಮಾ ಜೋಡಿಯಾಗಿ 100 ಸಿನಿಮಾ ನಾವು
ಹ್ಮ್. ಹ್ಮ್. ಸೂಪರ್. ಹಾಂ.
ಕ್ರಾಸ್ ಮಾಡಿದ್ವಿ, ಸೆಂಚುರಿ ಹೊಡೆದ್ವಿ.
ಹಾಂ. ಓಕೆ.
ಈಗ ನೆಕ್ಸ್ಟು ಬ್ಯಾಂಕ್ ಜನಾರ್ದನ್ ಜೊತೆನೂ 100 ಸಿನಿಮಾ ಆಗೋಯ್ತು.
ಹ್ಮ್. ಹ್ಮ್. ಆಲ್ಮೋಸ್ಟ್ ಅದು ಜನ ಒಪ್ಕೊಂಡಿರುವಂಥ ಒಂದು couple, comedy couple ಅಲ್ವಾ?
S, comedy couple ಅಂದರೆ ಅದು 100 ಸಿನಿಮಾ ಅವ್ರ ಜೊತೆನೂ ಆಯಿತು, 100 ಸಿನಿಮಾ ಆಯಿತು.
ಹಾಂ. ಹ್ಮ್. ಹ್ಮ್.
ಅದಾದ ನಂತರ ಆಮೇಲೆ ಎಲ್ಲ ಕಲಾವಿದರ ಜೊತೆನೂ ನಾನು ಮಾಡಿದ್ದೀನಿ.
ಹ್ಮ್. ಹ್ಮ್.
ಅಫ್ಕೋರ್ಸ್ ರಮಾನಂದ್, ಮೈಸೂರು ರಮಾನಂದ್ ನಿಮ್ಗೆ ಗೊತ್ತೇ ಇರಬೇಕು, ತುಂಬ ಕಂಫರ್ಟಬಲ್ ಆ್ಯಕ್ಟರ್, ನನಗೆ ಇಷ್ಟ ಮಾಡೋದಕ್ಕೆ ಜೊತೆಗೆ.
ಹ್ಮ್. ಹೌದು. ಹಾಂ ಹಾಂ. ಓಕೆ. ಓಕೆ ಮೇಡಮ್, ನಿಮ್ಮ ಹಲವಾರು ಸಿನಿಮಾಗಳನ್ನು, ನಿಮ್ಮ ಪಾತ್ರಗಳನ್ನು ನಾನು ನೋಡಿದ್ದೀನಿ. ಕೆಲವೊಂದು ನೀವು ರಂಗಭೂಮಿಯಲ್ಲಿ ಅಭಿನಯಿಸಿರುವಂಥ ಕೆಲವೊಂದು ವಿಡಿಯೋಗಳನ್ನು ಸಹ ನಾನು ನೋಡಿದ್ದೀನಿ.
ಹ್ಞೂ,
ತುಂಬಾ ಸ್ಪಾಂಟೇನಿಯಸ್ ಆಗಿ ಪಟ ಪಟ ಅಂತ ಮಾತಾಡ್ತೀರಾ. ಆ ಒಂದು ರಂಗಭೂಮಿ ಹಿನ್ನೆಲೆ ಇರುವಂಥ ನೀವು ಯಾವ್ದಾದ್ರು ಒಂದು ಪಾತ್ರದ ಒಂದು ಡೈಲಾಗನ್ನು ತಿಳಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಯಾವುದಕ್ಕೆ
ಯಾವ್ದಾದ್ರು ಒಂದು ಡ್ರಾಮಾ ಡೈಲಾಗ್ ಯಾವ್ದಾದ್ರು ತಿಳಿಸ್ಬೋದಾ?
ಡ್ರಾಮಾ ಡೈಲಾಗ್ ಅದು ಯಾವ ಥರ ಇದೆ ಅಂತಂದರೆ, ನಮ್ಮದು ಕಾಮಿಡಿ ಡೈಲಾಗ್ ಅಲ್ವಾ, ಎಲ್ಲ ಒಂದೊಂದು ಲೈನ್ ಡೈಲಾಗ್ ಇರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
Because ನಾವೇನು ಮಾತಾಡ್ತೀವಿ ಅದಕ್ಕೆ ನೆಕ್ಸ್ಟ್ ಕೌಂಟ್ರ್ ಅವ್ರು ಕೊಡ್ತಾ ಇರ್ತಾರೆ, ಹಾಗಾಗಿ ಅದನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ.
Okay. Counter. Okay. Okay. Cinema dialogue ಯಾವುದಾದ್ರೂ ಹೇಳ್ಬೋದಾ?
ಸಿನಿಮಾ ಡೈಲಾಗು
ಹ್ಞೂ.
ಟೆನ್ನಿಸ್ ಕೃಷ್ಣ ಮತ್ತು ನಂದು, ಅದರಲ್ಲಿ ಸಾಧು ಕೋಕಿಲನೂ ಇದ್ದಾರೆ.
ಹ್ಞೂ. ಹ್ಞೂ.
ಸಮ್ಮಿಲನ ಅಂತ, ಸಮ್ಮಿಲನ ಅಲ್ಲ, ಆ ಸಿನಿಮಾ ಹೆಸರೇ ಮರ್ತೋಯ್ತು ನನಗೆ.
ಹ್ಞೂ.
ಅದರಲ್ಲಿ ನನಗೆ 3 ಜನ ಲವ್ ಮಾಡ್ತಾ ಇರ್ತಾರೆ.
ಹ್ಞೂ. ಓಕೆ.
ಒಂದು ಟೆನ್ನಿಸ್ ಕೃಷ್ಣ, ಒಂದು ಸಾಧು ಕೋಕಿಲ, ಇನ್ನೊಂದು ಹೊನ್ನೊಳ್ಳಿ ಕೃಷ್ಣ.
ಹ್ಮ್. ಹ್ಮ್ ಹ್ಮ್.
ಟೆನ್ನಿಸ್ ಕೃಷ್ಣ ಗಂಡ ಅದರಲ್ಲಿ. ಟೆನ್ನಿಸ್ ಕೃಷ್ಣ ಅವನೇನು ಮಾಡ್ತಾನೆ, ಆಫೀಸ್ಗೆ ಹೋಗೋಕೆ ಮುಂಚೆ ನನಗೆ ಹೇಳ್ಬಿಟ್ಟು ಹೋಗ್ತಾನೆ, ನೋಡು ಚಿನ್ನ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನಾನು ಹೋಗಿದ ತಕ್ಷಣ ಲಬಕ್ ಅಂತ ಬಾಗ್ಲು ಹಾಕೊಂಬಿಡು, ಇಲ್ಲಾಂದ್ರೆ ಪಕ್ಕದ ಮನೆ ಆ ಕರಿಯ ನನ್ನ ಮಗ ಇದಾನಲ್ಲ ಸಾಧು ಕೋಕಿಲ, ಸುಮ್ಮನೆ ಬಂದು ನಿನಗೆ ತೊಂದರೆ ಕೊಡ್ತಾನೆ, ಏನು ಯೋಚನೆ ಮಾಡಬೇಡ್ರಿ, ನೀವು ಹೋಗ್ರಿ, ನಾನು ಬಾಗ್ಲು ಹಾಕತ್ತೀನಿ ಅಂತ.
ಹ್ಮ್. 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 ಓಕೆ. ಹಾಂ. ಹ್ಮ್. ಹ್ಮ್.
ಅವನು ತಪ್ಕೊಂಡು ಅವಳಿಗೊಂದು ಮುತ್ತು ಕೊಟ್ಟು ಬಾಯ್ ಬಾಯ್ ಮಾಡಿ ಹೋಗ್ತಾನೆ.
ಹ್ಮ್.
ಈ ಹುಡುಗಿ ಕ್ಯಾರೆಕ್ಟರ್ ಹೆಂಗೆ ಅಂದರೆ, ಯಾವ ಗಂಡಸರು ಲೈನ್ ಹೊಡೆದ್ರು ಲೈನ್ ಓಡಿಸ್ಕೊಳ್ಳೋ ಅಂತ ಕ್ಯಾರೆಕ್ಟ್ರ್ ಈ ಹುಡುಗಿ.
ಹ್ಮ್. Okay, okay, okay.
ಗಂಡ ಹೋಗಿದ ತಕ್ಷಣ ಬಾಗ್ಲು ಹಾಕಿದ್ರೆ ಟಕ್ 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 ಅಂತ ಸೌಂಡ್ ಬರುತ್ತೆ.
ಹ್ಮ್.
ಯಪ್ಪ, ಈಗ ತಾನೇ ನನ್ನ ಗಂಡ ಹೋದ್ರು, ಇದೆಯಾ ನಮ್ಮ ಟಕ್ ಟಕ್ ಅಂತ ಸೌಂಡ್ ಬರ್ತಿದೆಯಲ್ಲ, ಯಾರು ಬಂದರು ಅದು ಹಿತ್ಲು ಬಾಗಿಲಿನ ಸೌಂಡ್ ಬರ್ತಾಯಿದೆ.
ಹ್ಮ್. ಹ್ಮ್. ಹ್ಮ್.
ಹೋಗ್ಬಿಟ್ಟು ಬೇಗ ಹೋಗಿ ಬಾಗಿಲು ತಟ್ಟು ನೋಡ್ತಾಳೆ, ಸಾಧು ಕೋಕಿಲ.
ಹ್ಮ್.
ಯಾವ ನೀನು ಯಾಕಯ್ಯ ಬರೋಕೋದೆ, ನನ್ನ ಗಂಡ ಇನ್ನೂ ಅಲ್ಲೇ ಅವನೇ. ಏಯ್, ನಿನ್ನ ಗಂಡ ಕಾಂಪೌಂಡ್ ದಾಟಿ ಹೋದ್ಮೇಲೆ ನಾನು ಓಡ್ ಓಡ್ ಬಂದಿರೋದು.
ಹ್ಮ್. <laughs>
ಹಂಗ ನೋಡಿ, ಹಿಂಗೆಲ್ಲ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ ಬಾ ಅಂತ ತಪ್ಕೊಂಡು ಇನ್ನೇನು ಮುತ್ಕೊಡ್ಬೇಕು, ಟಕ್ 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 ಟಕ್.
ಹ್ಮ್. ಹ್ಮ್.
ಲೋ, ನನ್ನ ಗಂಡನೇ ವಾಪಸ್ ಬಂದ್ಬಿಟ್ಟಿರ್ಬೇಕು, ಹೋಗಯ್ಯ ಹೋಗಯ್ಯ ಅಂದರೆ ಮನೆ ಚಿಕ್ಕದು, ಒಂದೇ ಒಂದು ರೂಮ್ ಇರುತ್ತೆ, ಒಂದು ಮಂಚ ಇರುತ್ತೆ, ಒಂದು ಸಜ್ಜೆ ಇರುತ್ತೆ.
ಹಾಂ. ಹ್ಮ್.
ಹೋಗಿ ಸಜ್ಜೆ ಮೇಲೆ ಕೂತ್ಕೊಂಡ್ಬಿಡ್ತಾನೆ.
ಹ್ಮ್. ಹ್ಮ್.
ಇವಳು ಹೆದರ್ಕೊಂಡು ಹೋಗ್ಬಿಟ್ಟು ಬಾಗಿಲು ತೆಗೆದ್ರೆ ಹೊನ್ನೊಳ್ಳಿ ಕೃಷ್ಣ, ನೀನು ಬಂದ ನೀನು ಬಂದ ಅಂದ್ರೆ ಅರ್ಥ ಇನ್ನೊಬ್ರು ಬಂದವನ ಅಂತ.
ಹ್ಮ್. ಹ್ಮ್. ಹಾ. <laughs>
ಏ ಇಲ್ಲ ಇಲ್ಲ, ಯಾರು ಬಂದಿಲ್ಲ, ಹೌದು ಯಾಕಯ್ಯ ಬರಕೋದೆ ಅಂತಂದೆ.
ಆ.
ನೋಡು ಹಿಂಗೆಲ್ಲ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ, ಬಾ ಬಾ ಅಂತ ಬರ್ತಾನೆ.
ಹ್ಮ್. ಹ್ಮ್.
ಅಯ್ಯೋ ನನ್ನ ಗಂಡ ಬಂದ್ಬಿಟ್ರೆ.
ಹ್ಮ್.
ಏ ನಿನ್ನ ಗಂಡನ ಬಸ್ ಸ್ಟಾಪ್ ಹತ್ರ ನೋಡಿನೇ ಓಡೋಡ್ ಬಂದಿರೋದನ್ನ ಅಂತ ಹೇಳಿದ್ರು.
<laughs> ಹಾ.
ಸರಿ, ಅವನು ತಪ್ಕೊಂಡು ಇನ್ನೇನು ಮುತ್ಕೊಡಕ್ಕೆ ಹೋಗ್ತಾನೆ, ಟಕ್ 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 ಸೌಂಡು.
ಹ್ಮ್. ಹ್ಮ್.
ದೇವರೊಳಗೂ ಈ ಸಲ ನನ್ನ ಗಂಡನೇ ಬಂದಿರಬೇಕು, ಹೋಗಯ್ಯ ಊದ್ಕೊಳ್ಳಯ್ಯ ಅಂದ್ರೆ ಎಲ್ಲೂ ಜಾಗ ಇರಲ್ಲ, ಮಂಚ ಇರುತ್ತೆ, ಮಂಚದ ಕೆಳಗಡೆ ಹೋಗ್ಬಿಡ್ತಾನೆ.
ಹ್ಮ್. ಹ್ಮ್. ಹಾ.
ಹೋಗಿ ಬಾಗಿಲು ತಗಲು ನೋಡಿದ್ರೆ ಟೆನ್ನಿಸ್ ಕೃಷ್ಣ, ನೀವಾ, ಇದ್ಯಾಕೆ ಹಿಂಗೆ ಹಿಂಗೆ ಕಿರ್ಸ್ತಿದ್ಯಾ, ನಾನೇ ನಿನ್ನ ಗಂಡ.
ಹ್ಮ್.
ಅಲ್ಲ ರೀ, ನೀವು ಆಫೀಸು ಬಸ್ ಸ್ಟ್ಯಾಂಡು. ಹೌದು, ಆಫೀಸ್ಗೆ ಹೋಗ್ಬೇಕು ಅಂತಾನೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ದೆ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇವತ್ತು ಬಸ್ ಸ್ಟ್ರೈಕ್ ಅಂದ್ಬಿಟ್ಟು ವಾಪಸ್ ಬಂದಿದ್ದೀನಿ.
ಹ್ಮ್. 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 ಹ್ಮ್.
ಯಾಕೆ ಏನಿಲ್ಲ ರೀ, ಏನಿಲ್ಲ ರೀ, ಮನೇಲಿ ಇಬ್ಬಿಬ್ರವರಲ್ಲ, ಹೆಂಗಿದ್ರೆ ಮುಚ್ಚೋದು.
ಹ್ಮ್. ಹ್ಮ್. ಹಾ.
ಅದಕ್ಕೆ ಅವಳು ಸುಮ್ಮನೆ ಮಾತು ಮರ್ಸೋದಕ್ಕೆ ಹೇಳ್ತಾಳೆ, ರೀ ರೀ ನೋಡ್ರಿ, ಆ ಪಕ್ಕದ ಮನೆ ಶಾಂತಮ್ಮನ ಗಂಡ ಅವ್ರ ಹೆಂಡ್ತಿನ ಎಷ್ಟು ಪ್ರೀತಿಸ್ತಾರೆ ಗೊತ್ತಾ, ನೋಡ್ರಿ ಇವತ್ತು ಅವ್ರ ಮನೇಲಿ ಇಷ್ಟು ದೊಡ್ಡ TV ತಂದ್ಕೊಟ್ಟಿದ್ದಾರೆ, ನೀವು ಯಾವತ್ತಾದ್ರೂ ತಂದ್ಕೊಟ್ಟಿದ್ದೀರಾ?
ಹ್ಮ್. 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 ಹ್ಮ್.
ಅದಕ್ಕೆ ಅವನು ಹೇಳ್ತಾನೆ, ಚಿನ್ನ ಹಿಂಗೆಲ್ಲ ಬೇಜಾರು ಮಾಡ್ಕೊಬಿಡ್ವೆ, ಇವತ್ತಿಲ್ಲ ನಾಳೆ ಮೇಲೆ ಇರೋನ್ ಕೊಡ್ತಾನೆ.
ಹ್ಮ್. ಹ್ಮ್.
ಇವ್ರು ನೋಡ್ರಿ ಪಕ್ಕದ ಮನೆ ಜಲ್ಜಮ್ಮ, ಅವ್ರ ಮನೇಲಿ ಅವ್ರ ಗಂಡ ಇವತ್ತು ಇಷ್ಟು ದೊಡ್ಡ ಫ್ರಿಜ್ ತಂದಿದ್ದಾರೆ, ನೀವು ಯಾವತ್ತಾದ್ರೂ ತಂದ್ಕೊಟ್ಟಿದ್ದೀರಾ?
ಹ್ಮ್. ಹ್ಮ್.
ಚಿನ್ನ ಬೇಜಾರು ಮಾಡ್ಕೊಬಿಡ್ವೆ, ಇವತ್ತಿಲ್ಲ ನಾಳೆ ಮೇಲೆ ನನ್ ಕೊಡ್ತಾನೆ.
<laughs> ಹೌದು, ಹೌದು.
ಮೇಲೆ ಕೂತಿದ್ನಲ್ಲ ಸಾಧು ಕೋಕಿಲ, ಅವನಿಗೂ ಇದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವ್ನ ಕೋಪ ಬರ್ಬಿಡುತ್ತೆ.
ಹಾ. ಹ್ಮ್. ಹ್ಮ್.
ಲೇ ಲೋಪರ್ ನನ್ನ ಮಗನೇ, ಎಲ್ಲ ಮೇಲೆ ನನ್ ಕೊಟ್ರೆ ಮನ್ಷದ ಕಡೆ ಕೂತನಲ್ಲ, ಆ ನಮ್ಮ ಮಗ ಏನೇ ಕೊಡ್ತಾನೆ.
<laughs> ಹಾ.
ಇದು ಸಾಕು. ಅಲ್ಲಿ ಇಡೀ ಟೀಮ್ ನಕ್ಕು ನಕ್ಕು ಸಾಕು.
ಹ್ಮ್.
ಇದು ಡೈರೆಕ್ಟರ್ ಆಗಲಿ ಕ್ಯಾಮ್ರಾ ಮೇಲೆ ಶೋಲ್ಡ್ರಲ್ಲಿ ಇಟ್ಕೊಂಡಿದ್ರು, because ಹಿಂಗೆ ಅವ್ರಿಗೆ ಹಿಂಗೆ ತೋರಿಸ್ಬೇಕು, ಹಿಂಗೆ ತೋರಿಸ್ಬೇಕಲ್ವಾ, ಹಿಂಗೆ ಹಿಂಗೆ ಶೇಕ್ ಆಗ್ತಿದ್ರು.
ಓಕೆ. ಹೌದು. <laughs> ಓಕೆ.
ಆ ಸೀನ್ ಆ ಥರ ಆಯಿತು, ತುಂಬ ಚೆನ್ನಾಗಿದೆ, ಮೆಮೊರೇಬಲ್,
ಹ್ಮ್. ಓಕೆ ಮೇಡಮ್, ತುಂಬಾನೇ ಖುಷಿ ಆಯಿತು. ಆ್ಯಕ್ಚುಲಿ ಈ ಥರ నాకు ತುಂಬ ದಿನನೇ ಆಗ್ಬಿಟ್ಟಿದ್ದು. ನಾವು ಡೈರೆಕ್ಟಾಗಿ ಒಂದು ಸೀನ್ ನೀವು ಹೇಳ್ತಾ ಇದ್ರೆ ನಾನು ಆ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟಿದ್ದೆ ಹೆಂಗಿರುತ್ತೆ ಅಂತ.
ತುಂಬ ಚೆನ್ನಾಗಿದೆ. ಆ ಥರ.
ಓಕೆ ಮೇಡಮ್, ನಿಮ್ಮ ನೆಚ್ಚಿನ ನಟ ಯಾರು ಮೇಡಮ್ ನಮ್ಮ ಕನ್ನಡ ಚಿತ್ರರಂಗದಲ್ಲಿ?
ರವಿಚಂದ್ರನ್ ಸರ್ ಫಸ್ಟ್ ಮೊದಲಿಂದನೂ, ಇವಾಗಿಂದ ಅಲ್ಲ, ನಾನು ಚಿಕ್ಕ ಹೇಳಿದ್ನಲ್ಲ, ಕಂಪನ ಆದಮೇಲೆ ನೆಕ್ಸ್ಟ್ ನಾನು ಅವ್ರ ಸಿನಿಮಾನೇ ಮಾಡಿದ್ದು ಶಾಂತಿ ಕ್ರಾಂತಿ.
ರವಿಚಂದ್ರನ್. ಯಾಕೆ ಅವರು ರವಿ ಸರ್ ಅಂತ ತುಂಬ ಇಷ್ಟ? ಹ್ಮ್ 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 ಹ್ಮ್
ಅವಾಗ ನಾನು 14 ಇಯರ್ಸ್ ಅಂದಲ್ಲ, ಫಸ್ಟ್ ಟೈಮು ನಾನು ಸಾರ್ನ ನೋಡಿದ್ದು.
ಹ್ಮ್ ಹ್ಮ್.
ಅವ್ರ ಜೊತೆ ನಾನು ಇಂಗ್ಲೀಷಲ್ಲೇ ಮಾತಾಡ್ತಾ ಇದ್ದಿದ್ದು, ಅವ್ರಿಗೆ ಹಿಂದಿ ಮಾತಾಡ್ತಿರ್ಲಿಲ್ಲ ಸಾರು, ಇಂಗ್ಲೀಷಲ್ಲಿ ಮಾತಾಡ್ತಾಯಿದ್ರು.
ಓಕೆ ಓಕೆ ಓಕೆ. ಹ್ಮ್
ಆವಾಗಿಂದ ಅವ್ರು ನನ್ನ ರೆಗ್ಯುಲರ್ ಅವ್ರ ಬ್ಯಾನರಲ್ಲಿ ಕರ್ಕೊಳಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಕುಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲೇ ಹೋಗಲಿ ರವಿಚಂದ್ರನ್ನೇ ಹಿಂಗೆ ಸ್ಟೇರ್ ಮಾಡ್ತಾ ಇದ್ದೆ ನಾನು, ಯಾವಾಗಲೂ ಹಿಂಗೆ ಸ್ಟೇರ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಏಯ್ ಯಾಕೆ ಆ ಹುಡುಗಿ ನಾನು ಹಂಗೆ ನೋಡ್ತಾ, ಯಾರಿಗಾದ್ರೂ ಅವ್ರಿಗೆ ಹಂಗೆ ಕೇಳೋರು.
<laughs> ಹಾಂ. ಹ್ಮ್
ಅವ್ರನ್ನ ನಾನು ನೋಡಿದ್ರೆ ಮತ್ತೆ ನಾನು ಹಿಂಗೆ ಮಾಡ್ಬಿಡ್ತಿದ್ದೆ.
ಹ್ಮ್
ಇವತ್ತು ಅಷ್ಟೇ ಎಲ್ಲಾದರೂ ಸಿಕ್ಕಿದ್ರೆ, ಮೊನ್ನೆ ಅವ್ರ ಸಿನಿಮಾ ಮಾಡಿದ್ವಿ, ಯಾವುದು ನಾರಿಯ ಸೀರೆ ಕದ್ದ ಅಂತ ಸಿನಿಮಾ ಮಾಡಿದ್ವಿ.
ಹ್ಮ್ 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 ಹ್ಮ್
ಸಾರೇ ನನ್ನ ಹೆಸರು ರೆಕಮೆಂಡ್ ಮಾಡಿದ್ರು ಅದಕ್ಕೆ.
ಹ್ಮ್ ಹ್ಮ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.